ಹಾಯ್, ನಮಸ್ತೆ ಎಲ್ಲರಿಗೂ. ಎಲ್ಲರಿಗೂ Daily Updates ಚಾನಲಿನ ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋದಲ್ಲಿ Pm Kisan ಯೋಜನೆಯ ಹಣ ಮುಂದಿನ ತಿಂಗಳಲ್ಲಿ ಪ್ರತಿ ರೈತರಿಗೂ ಸ್ನೇಹಿತರೆ ಒಂದು ವರ್ಷಕ್ಕೆ ಇಪ್ಪತ್ತು ಸಾವಿರ ಸಿಗಲಿದೆ. ಸಾಕಷ್ಟು ಜಿಲ್ಲೆಗಳಲ್ಲಿ ಸ್ನೇಹಿತರೆ ಏಳು ಸಾವಿರವನ್ನು ಹಣ ಬಿಡುಗಡೆ ಮಾಡಿದ್ದಾರೆ. ಸ್ನೇಹಿತರೆ, ಒಟ್ಟಿಗೆ ಯಾವ ರೀತಿ ಏಳು ಸಾವಿರ ಬಿಡುಗಡೆ ಮಾಡಲಿದ್ದಾರೆ, ಇನ್ನು ಇದಕ್ಕೆಲ್ಲ ಏನು ಅರ್ಜಿಯನ್ನು ಸಲ್ಲಿಸಬೇಕಾ, ಇನ್ನು ಬಿತ್ತನೆ ಸಮಸ್ಯೆ ಅಂದರೆ Pm Kisan ಭೂಮಿ ಬಿತ್ತನೆ ಸಮಸ್ಯೆಗೆ ಸಂಪೂರ್ಣ ಪರಿಹಾರವನ್ನು ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಯಾಕೆ ಸಾಕಷ್ಟು ಜಿಲ್ಲೆಗಳಿಗೆ Pm Kisan ಯೋಜನೆಯ ಇಪ್ಪತ್ತನೇ ಕಂತಿನ ಹಣ ಇನ್ನೂ ಕೂಡ ಸಾಕಷ್ಟು ರೈತರಿಗೆ ಬಿಡುಗಡೆಯಾಗಿಲ್ಲ, ಇದಕ್ಕೆಲ್ಲ ವಿಳಂಬವೇನು, ಟೋಟಲ್ ಇನ್ಫಾರ್ಮೇಷನ್ನ ಇದೇ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಇದನ್ನೆಲ್ಲ ತಿಳ್ಕೋಬೇಕು ಅಂದರೆ ಎಲ್ಲೂ ಕೂಡ ವಿಡಿಯೋನ ಸ್ಕಿಪ್ ಮಾಡಬಾರ್ದು. ಅಂದರೆ ವಿಡಿಯೋನ ಕಟ್ ಮಾಡಿ ಕಟ್ ಮಾಡಿ ನೋಡಿದ್ರೆ ಫುಲ್ ಇನ್ಫಾರ್ಮೇಷನ್ ಅರ್ಥ ಆಗಲ್ಲ. ಸೊ ಹಾಗಾಗಿ ಎಲ್ಲ ವಿಡಿಯೋದಲ್ಲೂ ತಿಳಿಸ್ತಾ ಇರ್ತೀನಿ. ಮೊದಲಿಂದ ಕೊನೆ ತನಕ ವಿಡಿಯೋನ ವಾಚ್ ಮಾಡಿ. ವಿಡಿಯೋದಲ್ಲಿ ಒಳ್ಳೆ ಮಾಹಿತಿ ಸಿಕ್ಕಿದ್ದಲ್ಲಿ ತಪ್ಪದೆ ವಿಡಿಯೋಗೊಂದು ಲೈಕ್ ಕೊಟ್ಟು, ಇನ್ನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದಾನೆ ನೋಡ್ತಿದ್ರೆ ದಯವಿಟ್ಟು ಡೈಲಿ ಅಪ್ಡೇಟ್ಸ್ಗೆ ಸಬ್ಸ್ಕ್ರೈಬ್ ಆಗಿ ಪ್ರತಿನಿತ್ಯ ಹೊಸ ಹೊಸ ಅಪ್ಡೇಟ್ಗಳನ್ನ ತಿಳ್ಕೊತಾ ಹೋಗಿ. ಹಾಗಿದ್ರೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅವ್ರಿಗೆ thank you so much ಅಂತ ಹೇಳ್ತಾ ವಿಡಿಯೋದ ಕಡೆ ಗಮನ ಕೊಟ್ಬಿಡೋಣ. ಮೊದಲನೇದಾಗಿ Pm Kisan ಯೋಜನೆಯಿಂದ ಏಳು ಸಾವಿರ ಹಣ ಯಾರಿಗೆಲ್ಲ ಬಿಡುಗಡೆ ಮಾಡಿದ್ದಾರೆ ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಇದರ ಜೊತೆಗೆ Pm Kisan ಭೂಮಿ ಬಿತ್ತನೆ ಸಮಸ್ಯೆಗೆ ಸಂಪೂರ್ಣ ಪರಿಹಾರವನ್ನು ಕೂಡ ತಿಳಿಸ್ಕೊಡ್ತೀನಿ. ಸ್ನೇಹಿತರೆ, ಈ ಯೋಜನೆಗೆ ಅರ್ಜಿ ಸಲ್ಲಿಸುವ ಪ್ರತಿಯೊಬ್ಬ ರೈತರು ತಮ್ಮ ಸ್ಥಿತಿಯನ್ನು ಪರಿಶೀಲಿಸಲು ತಮ್ಮ ಭೂ ದಾಖಲೆಯನ್ನು ನೀಡುತ್ತಾರೆ. ಆದ್ದರಿಂದ ಪ್ರತಿಯೊಬ್ಬ ರೈತರ ಪ್ರಮುಖ ಅರ್ಹತಾ ಅಂಶಗಳಲ್ಲಿ ಒಂದಾದ ಭೂ ಬಿತ್ತನೆ ಹೌದು ಆಗಿರಬೇಕು. ಆಗ ಅವರು ಈ ಯೋಜನೆಯ ಮೂಲಕ ಹಣವನ್ನು ಪಡೆಯಲು ಸಾಧ್ಯವಾಗುತ್ತದೆ. ಸಾಕಷ್ಟು ರೈತರು ಸ್ನೇಹಿತರೆ ಭೂ ಬಿತ್ತನೆ ಸಮಸ್ಯೆಗೆ ಸ್ನೇಹಿತರೆ ಅರ್ಜಿಯನ್ನು ಸಲ್ಲಿಸೇ ಇಲ್ಲ. ದಯವಿಟ್ಟು ಸಲ್ಲಿಸಿ. ಸರ್ಕಾರದಿಂದ ಫ್ರೀ ಬರುವ ಸ್ಕೀಮ್ಗಳನ್ನ ಯಾರೂ ಕೂಡ ಬಿಡಕ್ಕೆ ಹೋಗಬೇಡಿ. ಅದ್ಯಾಗೋ ಹೆಚ್ಚಿನ ರೈತರು ಈ ನಿರ್ಣಾಯಕ ಸಮಸ್ಯೆಯನ್ನು ಎದುರಿಸುತ್ತಿದ್ದಾರೆ ಸ್ನೇಹಿತರೆ. Pm Kisan ಭೂ ಬಿತ್ತನೆ ಸಮಸ್ಯೆಯಿಂದಾಗಿ ಅವರಿಗೆ ಹಣ ಪಡೆಯಲು ಸಾಧ್ಯವಾಗುತ್ತಿಲ್ಲ. ಏಕೆಂದರೆ ಅವರ ಭೂಮಿಯನ್ನು Pm Kisan ಯೋಜನೆಯಿಂದ ಪರಿಶೀಲಿಸಲಾಗಿಲ್ಲ. ಅವರು ತಮ್ಮ ಭೂಮಿಯನ್ನು ಪರಿಶೀಲಿಸಲು ಭೂ ದಾಖಲೆಯನ್ನು Pm Kisan ಖಾತೆಗೆ ಲಿಂಕ್ ಮಾಡಬೇಕಾಗುತ್ತದೆ. ಯಾವ ರೀತಿ ಅನ್ನೋದನ್ನು ಕೂಡ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ನೀವು ಸಂಖ್ಯೆಯಲ್ಲಿನ ಭೂ ಬಿತ್ತನೆ ಸ್ಥಿತಿಯಂತೆಯೇ ಸಮಸ್ಯೆಯನ್ನು ಎದುರಿಸುತ್ತಿದ್ದರೆ ನೀವು ನಮ್ಮೊಂದಿಗೆ ಇರಬೇಕು. ಏಕೆಂದರೆ ಈ ವಿಡಿಯೋದಲ್ಲಿ ಸ್ನೇಹಿತರೆ Pm Kisan ಭೂ ಬಿತ್ತನೆ ಸಮಸ್ಯೆಯನ್ನು ಕೆಲವೇ ದಿನಗಳಲ್ಲಿ ಆನ್ಲೈನ್ನಲ್ಲಿ ಹೇಗೆ ಪರಿಹರಿಸಬೇಕೆಂದು ನಾವು ನಿಮಗೆ ತಿಳಿಸ್ಕೊಡ್ತೀವಿ.
ಮೊದಲನೇದಾಗಿ ಪ್ರಧಾನ ಮಂತ್ರಿ ಕಿಸಾನ್ ಭೂಮಿ ಬಿತ್ತನೆ ಸಮಸ್ಯೆ ಏನು ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಸಾಕಷ್ಟು ರೈತರಿಗೆ ಗೊತ್ತಿಲ್ಲ. ಮುಂದೆ ಸಾಗುವ ಮೊದಲು ಭೂ ಬಿತ್ತನೆ ಸಮಸ್ಯೆ ಏನು, ನಾವು ಅದನ್ನು ಏಕೆ ಎದುರಿಸುತ್ತಿದ್ದೇವೆ ಮತ್ತು ಭೂ ಬಿತ್ತನೆ ಸ್ಥಿತಿಯನ್ನು ಹೌದು ಅಥವಾ ಇಲ್ಲ ಎಂಬುದನ್ನು ಹೇಗೆ ಪರಿಶೀಲಿಸುವುದು ಎಂಬುದನ್ನು ನೀವು ತಿಳಿದುಕೊಳ್ಬೇಕೇ. ಹಾಗಿದ್ರೆ ಎಲ್ಲೂ ಕೂಡ ವಿಡನ್ನು ಸ್ಕಿಪ್ ಮಾಡಬಾರ್ದು. ಸ್ಕಿಪ್ ಮಾಡೋದ್ರಿಂದ ಯಾವ ಇನ್ಫಾರ್ಮೇಷನ್ನು ಕೂಡ ಅರ್ಥ ಆಗಲ್ಲ ಸ್ನೇಹಿತರೆ. ನಾವು ಕೂಡ ಬೇರೆ ಒಂದು ವಿಡಿಯೋಗಳನ್ನ ನೋಡಬೇಕು ಅಂದರೆ ಸ್ಕಿಪ್ ಮಾಡಿ ನೋಡಿದ್ರೆ ನನಗೂ ಕೂಡ ಅರ್ಥ ಆಗಲ್ಲ. ಸೊ ಹಾಗಾಗಿ ನಿಮಗೆ ಈ ಪರಿಸ್ಥಿತಿ ಎದುರಾಗಬಾರ್ದು ಅಂದ್ಬಿಟ್ಟು ಯಾವುದೇ ವಿಡಿಯೋದಲ್ಲೂ ತಿಳಿಸ್ತಾ ಇರ್ತೀನಿ, ಎಲ್ಲ ವಿಡಿಯೋದಲ್ಲೂ ಆಲ್ಮೋಸ್ಟ್ ತಿಳಿಸ್ತಾ ಇರ್ತೀನಿ. ವಿಡಿಯೋನ ಸ್ಕಿಪ್ ಮಾಡಬೇಡಿ, ಕೊನೆ ತನಕ ನೋಡಿ, ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಯಾವುದಾದ್ರೂ ಸ್ಕೀಮ್ಗಳ ಬಗ್ಗೆ ನಿಮಗೆ ಪ್ರಾಬ್ಲಮ್ ಆಗಿದ್ದರೆ ಅದನ್ನೂ ಕೂಡ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಆನ್ಸರ್ ಮಾಡೋಕ್ಕೆ ಆಲ್ಮೋಸ್ಟು ಟ್ರೈ ಮಾಡ್ತೀನಿ. ಓಕೆ, Pm Kisan ಭೂಮಿ ಬಿತ್ತನೆ ಸಮಸ್ಯೆಗೆ ಪ್ರಮುಖ ಕಾರಣಗಳು ತಿಳಿಸ್ಕೊಟ್ಬಿಡ್ತೀನಿ. ಒಂದು ನಾಲ್ಕು ಕಾರಣಗಳು. ಮೊದಲನೇದಾಗಿ, ರೈತರು ಭೂ ದಾಖಲೆಗಳನ್ನು ಅವರು Pm Kisan ಖಾತೆಗೆ ಸರಿಯಾಗಿ ಜೋಡಿಸಲಾಗಿಲ್ಲ, ಆ ಕಾರಣದಿಂದ ನಿಮಗೆ ಹಣ ಸಿಗ್ತಾ ಇಲ್ಲ. ಇನ್ನು ಎರಡನೇದಾಗಿ ಹಳೆಯ ಭೂ ದಾಖಲೆಗಳನ್ನ ಕೊಟ್ಟಿರ್ತೀರ. ಇನ್ನು ಮೂರನೇದಾಗಿ ಭೂ ದಾಖಲೆಗಳನ್ನ ದೋಷಗಳು. ಇನ್ನು ನಾಲ್ಕನೇದಾಗಿ Pm Kisan ಪೋರ್ಟಲ್ನಲ್ಲಿ ತಾಂತ್ರಿಕ ತೊಂದರೆಗಳಿಂದ ಈ ಯೋಜನೆಯಿಂದ ನಿಮಗೆ ಹಣ ಸಿಗ್ತಾ ಇಲ್ಲ. ಇನ್ನು Pm Kisan ಭೂಮಿ ಬಿತ್ತನೆ ಸ್ಥಿತಿಯನ್ನು ಪರಿಶೀಲಿಸುವುದು ಹೇಗೆ ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಆಗ ಆದಷ್ಟು ಮೊಬೈಲಲ್ಲೇ ಕೂಡ ಟ್ರೈ ಮಾಡಿ ಸ್ನೇಹಿತರೆ, ನೋಡ್ಬೋದು ನೀವು. ಭೂಮಿ ಬಿತ್ತನೆ ಸ್ಥಿತಿಯನ್ನು ಪರಿಶೀಲಿಸುವ ಹಂತಗಳು ಅಂತಂದರೆ ಸ್ನೇಹಿತರೆ, ಮೊದಲನೇದಾಗಿ Pm Kisan ಯೋಜನೆಯ ಅಧಿಕೃತ ವೆಬ್ಸೈಟನ್ನು ತೆರೆಯಿರಿ. ಅಂದರೆ P M Kisan dot government in open ಮಾಡಿ ಸ್ನೇಹಿತರೆ. ನಿಮ್ಮ ಗೂಗಲಲ್ಲಿ ವೆಬ್ಸೈಟ್ನ ಮುಖಪುಟವನ್ನು ಕೆಳಗೆ ಸ್ಕ್ರಾಲ್ ಮಾಡಿ ಮತ್ತು ನಿಮ್ಮ ಸ್ಥಿತಿಯನ್ನು ತಿಳಿದುಕೊಳ್ಳಲು ಆಯ್ಕೆಯ ಮೇಲೆ ಕ್ಲಿಕ್ ಮಾಡಿ. ಆದಷ್ಟು ನಿಧಾನವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಇನ್ನು ಮೂರನೇದಾಗಿ ನಿಮ್ಮ ಸಾಧನದಲ್ಲಿ ಹೊಸ ಟ್ಯಾಬ್ ತೆರೆಯುತ್ತದೆ. ಅಲ್ಲಿ ನೀವು ನಿಮ್ಮ ನೋಂದಣಿ ಸಂಖ್ಯೆಯನ್ನು ನಮೂದಿಸಿ ಮತ್ತು ಡೇಟಾವನ್ನು ಪಡೆಯಲು ಬಟನನ್ನು ಒತ್ತಿರಿ ಸ್ನೇಹಿತರೆ. ಇನ್ನು ನಾಲ್ಕನೇದಾಗಿ ನಿಮ್ಮ ಸ್ಥಿತಿ ಹೌದು ಅಥವಾ ಇಲ್ಲ ಎಂಬುದನ್ನು ಹೊಸ ಟ್ಯಾಬ್ನಲ್ಲಿ ತೋರಿಸಲಾಗುತ್ತದೆ. ಅದು ಇಲ್ಲ ಎಂದರೆ ಸ್ನೇಹಿತರೆ, ಈ ವಿಡಿಯೋವನ್ನು ಕೊನೆಯ ತನಕ ವಾಚ್ ಮಾಡಿ, ನಿಮಗೆ ಫುಲ್ ಇನ್ಫಾರ್ಮೇಷನ್ ಸಿಗುತ್ತದೆ. ನಿಮ್ಮ ಭೂಮಿ ಬಿತ್ತನೆ ಸ್ಥಿತಿಯನ್ನು ಹೌದು ಆಗಿ ಪರಿವರ್ತಿಸುವುದು ಹೇಗೆ ಅನ್ನೋದನ್ನ ತಿಳಿಸ್ಕೊಡ್ತಾ ಹೋಗ್ತೀನಿ. ಮೊದಲನೇದಾಗಿ Pm Kisan ಭೂಮಿ ಬಿತ್ತನೆ ಸಮಸ್ಯೆಯನ್ನು ಹೇಗೆ ಪರಿಹರಿಸುವುದು ಸುಲಭ ಹಂತಗಳು. ಭೂ ಬಿತ್ತನೆ ಸ್ಥಿತಿಯನ್ನು ಪರಿಶೀಲಿಸಿದ ನಂತರ ನಿಮ್ಮ ಸ್ಥಿತಿ ಇಲ್ಲ ಎಂದಾದರೆ ಈ ಸಮಸ್ಯೆಯನ್ನು ಪರಿಹರಿಸಲು ನೀವು ನೀಡಿರುವ ಹಂತಗಳನ್ನು ಅನುಸರಿಸಬೇಕಾಗುತ್ತದೆ. ಮೊದಲನೇದಾಗಿ ನಿಮ್ಮ ಸಾಧನದಲ್ಲಿ ಅಂದರೆ P G portal dot government in dot ಹೆಸರಿನ ವೆಬ್ಸೈಟನ್ನು ತೆರೆಯಬೇಕಾಗುತ್ತದೆ. P G portal dot government in dot ಹೆಸರಿನ ವೆಬ್ಸೈಟನ್ನು ತೆರೆಯಬೇಕಾಗುತ್ತದೆ. ಆದಷ್ಟು ಕ್ರೋಮಲ್ಲಿ ಕೂಡ ನೋಡ್ಬೋದು.
ಇನ್ನು ಈ ವೆಬ್ಸೈಟನ್ನು ಕೆಳಗೆ ಸ್ಕ್ರೋಲ್ ಡೌನ್ ಮಾಡಿ, ಅಂದರೆ ಕೆಳಗೆ ತಳ್ಕೊಂಡು ಹೋಗಬೇಕು ಸ್ನೇಹಿತರೆ. ಮೇಲ್ಕಿಂಗ್ ಎತ್ತಾಗ ರಿಜಿಸ್ಟರ್ ಅಥವಾ ಲಾಗಿನ್ ಬ್ಲಾಕನ್ನು ಒತ್ತಿರಿ. ನಿಮ್ಮ ಬಳಿ ಲಾಗಿನ್ ವಿವರಗಳಿಲ್ಲದಿದ್ದರೆ ನೀವು ಈಗ ಸೈನ್ ಇನ್ ಮಾಡಿ ಭೂ ಬಿತ್ತನೆ ಸಮಸ್ಯೆಯನ್ನು ಎದುರಿಸುತ್ತಿರುವ ರೈತರ ಎಲ್ಲ ವಿವರಗಳನ್ನು ನೀಡುವ ಮೂಲಕ ಖಾತೆಯನ್ನು ರಚಿಸಬಹುದು. ನಿಮ್ಮ ಹೆಸರು, ಜಿಲ್ಲೆ, ಇಮೇಲ್, ಪಿನ್ ಕೋಡ್, ಮೊಬೈಲ್ ಸಂಖ್ಯೆ ಮತ್ತು ಇತರ ವಿವರಗಳನ್ನು ನೀವು ನೀಡಬೇಕಾಗುತ್ತದೆ. ಅವ್ರು ಏನು ಕೇಳಿರ್ತೀರ ಸ್ನೇಹಿತರೆ, ಆ ಜಾಗದಲ್ಲಿ ನಿಮ್ಮ ಹೆಸರು, ಸರಿಯಾದ ಹೆಸರನ್ನು ಕೊಡಬೇಕಾಗುತ್ತದೆ, ಸರಿಯಾದ ಜಿಲ್ಲೆ ಹೆಸರನ್ನು ಕೊಡಬೇಕಾಗುತ್ತದೆ, ಇಮೇಲನ್ನು ಕರೆಕ್ಟಾಗಿ ಹಾಕಬೇಕಾಗುತ್ತದೆ, ಪಿನ್ ಕೋಡನ್ನು ಸರಿಯಾದ ರೀತಿಯಲ್ಲಿ ಹಾಕಬೇಕಾಗುತ್ತದೆ ಮತ್ತು ಮೊಬೈಲ್ ಸಂಖ್ಯೆ, ನಿಮಗೆ ಒ ಟಿ ಪಿ ಅಥವಾ ಎಸ್ ಎಮ್ ಎಸ್ ಬರುವುದಕ್ಕೆ ಮೊಬೈಲ್ ಸಂಖ್ಯೆ ಏನು ಯೂಸ್ ಮಾಡಿರ್ತೀರ, ಏನು ಆಧಾರ್ ಕಾರ್ಡ್ಗೆ ನೀವು ಮೊಬೈಲ್ ನಂಬರ್ ಕೊಟ್ಟಿರ್ತೀರ ಅದನ್ನು ಹಾಕಬೇಕಾಗುತ್ತದೆ. ನಂತರ ನಿಮ್ಮ ಮೊಬೈಲ್ಗೆ ಭದ್ರತಾ ಕೋಡ್ ಬರುತ್ತದೆ, ಅಂದರೆ ಒ ಟಿ ಪಿ ಬರುತ್ತದೆ. ಆದ್ದರಿಂದ ನೀವು ಕೋಡನ್ನು ನಮೂದಿಸಿ ಮತ್ತು ಫಾರ್ಮನ್ನು ಸ್ನೇಹಿತರೆ ಸಲ್ಲಿಸಬೇಕಾಗುತ್ತದೆ. ಅದಾದ ನಂತರ ನಿಮ್ಮ ಇಮೇಲ್ನಲ್ಲಿ ಸ್ಪ್ಯಾಮ್ ಫೋಲ್ಡರ್ನಲ್ಲಿ ಲಿಂಕ್ ಬರುತ್ತದೆ. ಆದ್ದರಿಂದ ಲಿಂಕನ್ನು ನಕಲಿಸಿ ಮತ್ತು ಅದನ್ನು ಹೊಸ ಟ್ಯಾಬ್ನಲ್ಲಿ ತೆರೆಯಿರಿ. ಇನ್ನು ಆ ಲಿಂಕ್ನಲ್ಲಿ ನೀವು ಹೊಸ ನೋಂದಣಿ ಅಥವಾ ಲಾಗಿನ್ ಖಾತೆಯನ್ನು ರಚಿಸುತ್ತೀರಿ. ಈಗ ಮತ್ತೆ ನೀವು P G portal in dot government in ಡಾಟ್ನ ಮುಖಪುಟಕ್ಕೆ ಹಿಂತಿರುಗುತ್ತೀರಿ ಮತ್ತು ರಿಜಿಸ್ಟರ್ ಅಥವಾ ಲಾಗಿನ್ ಬ್ಲಾಕನ್ನು ಪಡೆಯಲು ಕೆಳಗೆ ಸ್ಕ್ರಾಲ್ ಡೌನ್ ಮಾಡಿದ ನಂತರ ಅಲ್ಲಿ ನೀವು ರಚಿಸಿದ ಬಳಕೆದಾರರ ಹೆಸರು ಮತ್ತು ಪಾಸ್ವರ್ಡನ್ನು ಹಾಕ್ತೀರಾ ಸ್ನೇಹಿತರೆ. ಇನ್ನು ಒಂಬತ್ತನೇದಾಗಿ ಲಾಗಿನ್ ಆದ ನಂತರ ದೂರು ಡ್ಯಾಶ್ಬೋರ್ಡ್ ಕಾಣಿಸ್ಕೊಳ್ತದೆ. ಅಲ್ಲಿ ನೀವು ದೂರನ್ನು ಸಲ್ಲಿಸಬಹುದು. ಯಾವ ದೂರು ಅನ್ನೋದನ್ನ ತಿಳಿಸ್ಕೊಟ್ಟಿದ್ದೀನಿ ಸ್ನೇಹಿತರೆ. ಬಿತ್ತನೆ ಸಮಸ್ಯೆ ದೂರನ್ನು ನೀವು ತಿಳಿಸಬಹುದು. ಈ ದೂರು ಡ್ಯಾಶ್ಬೋರ್ಡ್ನಲ್ಲಿರುವ ಸೈಡ್ ಬಾರ್ನಲ್ಲಿರುವ ಲಾಜಿಕ್ ಪಬ್ಲಿಕ್ ಗ್ರೀವೆನ್ಸ್ ಒತ್ತಿ ಎಲ್ಲ ನಿಯಮಗಳು ಮತ್ತು ಷರತ್ತುಗಳನ್ನು ಒಪ್ಪಿಕೊಂಡು ಸಲ್ಲಿಸಿ ಅನ್ನೋ ಬಟನ್ನ ನೀವು ಕ್ಲಿಕ್ ಮಾಡಬೇಕಾಗುತ್ತದೆ. ಈಗ ನಿಮ್ಮ ದೂರಿಗೆ ಸಂಬಂಧಿಸಿದ ಸಚಿವಾಲಯ ಮತ್ತು ಇಲಾಖೆಯನ್ನು ನೀವು ಆಯ್ಕೆ ಮಾಡ್ತೀರಾ. ಆದ್ದರಿಂದ ಕೃಷಿ ಮತ್ತು ರೈತರ ಕಲ್ಯಾಣವನ್ನು ಆಯ್ಕೆ ಮಾಡಿ. ಇನ್ನು ಸಚಿವಾಲಯ ಮತ್ತು ಇಲಾಖೆಯನ್ನು ಆಯ್ಕೆ ಮಾಡಿದ ನಂತರ ನೀವು ಮುಖ್ಯ ವರ್ಗ ಮತ್ತು ಉಪಮಟ್ಟದ ವರ್ಗವನ್ನು ಆಯ್ಕೆ ಮಾಡಬೇಕಾಗುತ್ತದೆ. ಇದರ ನಂತರ ನೀವು ಎಲ್ಲ ಸಮಸ್ಯೆಯನ್ನು ಭೂ ಬಿತ್ತನೆ ಇಲ್ಲ ಅಂತಹ ರಿಮಾರ್ಕ್ಸ್ ಬಾಕ್ಸ್ನಲ್ಲಿ ಬರೆಯಬೇಕಾಗುತ್ತದೆ ಸ್ನೇಹಿತರೆ. ಯಾವ ರೀತಿ ಅಂದರೆ ನಿಮ್ಮ ಸಮಸ್ಯೆಯನ್ನು ಭೂ ಬಿತ್ತನೆ ಡ್ಯಾಶ್ ಇಲ್ಲ ಅಂತಹ ರಿಮಾರ್ಕ್ಸ್ ಬಾಕ್ಸ್ನಲ್ಲಿ ಬರೆಯಬೇಕಾಗುತ್ತದೆ. ಕೊನೆಯದಾಗಿ ನೀವು ಅರ್ಹತಾ ಸ್ಥಿತಿ, ಆಧಾರ್ ಕಾರ್ಡ್ ಮತ್ತು ಭೂ ದಾಖಲೆಯಂತಹ ನಿಮ್ಮ ದಾಖಲೆಗಳು ಅಂದರೆ ಪಿ ಡಿ ಎಫ್ ಫೈಲ್ ಫೋರ್ ಎಂ ಬಿಗಿಂತ ಕಡಿಮೆಯನ್ನು ಸಲ್ಲಿಸಬೇಕಾಗುತ್ತದೆ. ಈ ಎಲ್ಲ ಹಂತಗಳನ್ನು ಪೂರ್ಣಗೊಳಿಸಿದ ನಂತರ ಸ್ನೇಹಿತರೆ, ನೀವು ನಿಮ್ಮ ದೂರನ್ನು ಸಲ್ಲಿಸುತ್ತೀರಿ. ನಿಮಗೆ ನೋಂದಣಿ ಸಂಖ್ಯೆ ಮತ್ತು ನಿಮ್ಮ ದೂರು ಯಶಸ್ವಿಯಾಗಿ ನೋಂದಾಯಿಸಲ್ಪಡುತ್ತದೆ ಎಂಬ ಸಂದೇಶ ಕೂಡ ಬರುತ್ತದೆ, ಅಂದರೆ ಎಸ್ ಎಮ್ ಎಸ್ ಬರುತ್ತದೆ. ಆದ್ದರಿಂದ ನೋಂದಣಿ ಸಂಖ್ಯೆಯನ್ನು ನಕಲಿಸಿ, ಏಕೆಂದರೆ ಅದರ ಸಹಾಯದಿಂದ ನೀವು ದೂರು ಸ್ಥಿತಿಯನ್ನು ಪರಿಶೀಲಿಸಬಹುದು. ಇದನ್ನೆಲ್ಲ ಚೆಕ್ ಮಾಡಿದ ನಂತರ ಸ್ನೇಹಿತರೆ, ಭೂ ಬಿತ್ತನೆ ಸ್ಥಿತಿ ಹೌದು ಎಂದು ತಿಳ್ಕೊಂಡು ನಾವು ನಿಮಗೆ ಭರವಸೆ ನೀಡುತ್ತೇವೆ, ಇಲ್ಲದಿದ್ದರೆ ಎಲ್ಲ ಕೆಲಸಗಳನ್ನು ಹಸ್ತಚಾಲಿತವಾಗಿ ಮಾಡಲು ನೀವು ಭೂಕಂದಾಯ ಅಧಿಕಾರಿ ಅವರನ್ನು ಸಂಪರ್ಕಿಸಬೇಕಾಗುತ್ತದೆ ಎಂದು ಬರುತ್ತದೆ ಸ್ನೇಹಿತರೆ. ಆವಾಗ ಭೂ ಬಿತ್ತನೆಗೆ ಸ್ನೇಹಿತರೆ ಒಂದು ಅಷ್ಟು ಹಣವನ್ನು ಕೊಡಲಾಗುತ್ತದೆ. ಸೊ ಹಾಗಾಗಿ ತಪ್ಪದೆ ಗೌರ್ಮೆಂಟಿಂದ ಬರುವಂತಹ ಯಾವುದೇ ಸ್ಕೀಮ್ಗಳನ್ನು ಕೈ ಬಿಟ್ಬಿಟ್ಟು ಕೂತ್ಕೊಳ್ಳೋಕೆ ಹೋಗಬೇಡಿ. ಇನ್ನು Pm Kisan ಯೋಜನೆಯ ಇಪ್ಪತ್ತು ಸಾವಿರ ಹಣ ಯಾವ ರೈತರಿಗೆ ಬಂದಿದೆ ಅನ್ನೋದನ್ನ ತಿಳಿಸ್ಕೊಡ್ತಾ ಹೋಗ್ತೀನಿ. ಒಂದು ವರ್ಷಕ್ಕೆ ಮೂರು ಕಂತುಗಳಂತೆ ಸ್ನೇಹಿತರೆ, ಎಲ್ಲರಿಗೂ Pm Kisan ಯೋಜನೆಯಿಂದ ರೈತರಿಗೆ ಆರು ಸಾವಿರ ಬಿಡುಗಡೆ ಮಾಡಲಾಗುತ್ತದೆ. ಆದರೆ ಸ್ನೇಹಿತರೆ, ಪ್ರಕಾಶಂ ಜಿಲ್ಲೆಯ ದರ್ಶಿ ಮಂಡಲದ ಪೂರ್ವ ವಿರಾಂಪಾಲಂ ಗ್ರಾಮದಲ್ಲಿ ಚುನಾವಣೆ ಪೂರ್ವದ ಮತ್ತೊಂದು ಭರವಸೆಯಾಗಿದ್ದ ಈ ಯೋಜನೆಯನ್ನು ಉದ್ಘಾಟಿಸಿದ ಶ್ರೀ ನಾಯ್ಡು ಪ್ರತಿಯೊಬ್ಬ ಅರ್ಹ ರೈತರಿಗೆ ಮೂರು ಕಂತುಗಳಲ್ಲಿ ವರ್ಷಕ್ಕೆ ಇಪ್ಪತ್ತು ಸಾವಿರ ಸಿಗುತ್ತದೆ ಎಂದು ಹೇಳಿದ್ದಾರೆ. ಎರಡು ಕಂತುಗಳಲ್ಲಿ ಏಳು ಸಾವಿರ ಮತ್ತು ಆರು ಸಾವಿರ ಮೊದಲು ಕಂತನ್ನು ಶನಿವಾರ ಬಿಡುಗಡೆ ಮಾಡಲಾಯಿತು. ಇನ್ನು ಏಳು ಸಾವಿರರಲ್ಲಿ ಕೇಂದ್ರ ಸರ್ಕಾರ ಎರಡು ಸಾವಿರ ನೀಡಿದರೆ ರಾಜ್ಯ ಸರ್ಕಾರ ಪಾಲು ಐದು ಸಾವಿರ. ಬಿಡುಗಡೆಯಾದ ಮೂರು ಸಾವಿರ ನೂರ ಎಪ್ಪತ್ತೈದು ಕೋಟಿಯಲ್ಲಿ ರಾಜ್ಯದ ಪಾಲು, ಇನ್ನು ಎರಡು ಸಾವಿರದ ಮುನ್ನೂರ ನಲವತ್ತ್ಮೂರು ಕೋಟಿ ಕೇಂದ್ರ, ಇನ್ನು ಎಂಟುನೂರ ಮೂವತ್ತೆರಡು ಕೋಟಿ ನೀಡಿದೆ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ಮುಂದಿನ ದಿನಗಳಲ್ಲಿ ರೈತರಿಗೆ ವರ್ಷಕ್ಕೆ ಇಪ್ಪತ್ತು ಸಾವಿರ Pm Kisan ಯೋಜನೆಯ ಹಣವನ್ನು ಬಿಡುಗಡೆ ಮಾಡಬೇಕು ಎಂದು ಹೊಸ ನಿರ್ಧಾರಕ್ಕೆ ಬಂದಿದ್ದಾರೆ ಸ್ನೇಹಿತರೆ. ಅದು ಸದ್ಯದ ದಿನಗಳಲ್ಲಿ ಎಲ್ಲರ ಖಾತೆಗಳಿಗೆ ಇಪ್ಪತ್ತು ಸಾವಿರ ಹಣ ಬಿಡುಗಡೆಯಾಗಲಿದೆ. ಅಂದರೆ ಮೊದಲನೇ ಕಂತು ಆರು ಸಾವಿರ, ಇನ್ನು ಎರಡನೆಯ ಕಂತು ಏಳು ಸಾವಿರವನ್ನು ಬಿಡುಗಡೆ ಮಾಡಲಾಗುತ್ತದೆ ಎಂದು ತಿಳಿಸಿದ್ದಾರೆ ಸ್ನೇಹಿತರೆ. ಸೊ ಹಾಗಾಗಿ ಮುಂದಿನ ದಿನಗಳಲ್ಲಿ ಕಾದು ನೋಡಬೇಕಾಗಿದೆ ಸ್ನೇಹಿತರೆ, ಎಷ್ಟರ ಮಟ್ಟಿಗೆ ಈ ರೂಲ್ಸ್ನ ತಗೊಂಡು ಬರ್ತಾರೆ ಅಂತ. ತಪ್ಪದೇ ಇವತ್ತಿನ ಒಂದು ವಿಡಿಯೋದಲ್ಲಿ ಒಳ್ಳೆಯ ಮಾಹಿತಿ ಸಿಕ್ಕಿದ್ದಲ್ಲಿ, ಈ ವಿಡಿಯೋ ಯೂಸ್ಫುಲ್ ಅನಿಸಿದ್ದಲ್ಲಿ ವಿಡಿಯೋಗೊಂದು ಲೈಕ್ ಕೊಟ್ಟು, ಇನ್ನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೊಸ ಹೊಸ ಸ್ಕೀಮ್ಗಳ ಬಗ್ಗೆ ಮತ್ತಷ್ಟು ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ ಮತ್ತೊಂದು ವಿಡಿಯೋ ಜೊತೆ ಮತ್ತೊಂದು ಹೊಸ ಅಪ್ಡೇಟಲ್ಲಿ ಸಿಗ್ತೀನಿ. Thank you for watching.